ವೀಕ್ಷಕರೇ ನಮಸ್ಕಾರ, ನಾನು ಹೇಮಂತ್. ಇವತ್ತು ಮತ್ತೊಂದು ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀವಿ. ನವೆಂಬರ್ 21ರಂದು ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಪಕ್ಕಾ ಅಂತ ನಾವೇನು ಹೇಳಿದ್ವಿ, ಅದಕ್ಕೆ ಪೂರಕವಾಗಿ, ಅದಕ್ಕೆ ಸಪೋರ್ಟಿವ್ ಆಗಿ ಕೆಲವೊಂದು ಮಾಹಿತಿಯನ್ನು ಇವತ್ತು ನಾವು ನೀಡ್ತಿದ್ವಿ. ಇದು ಪಕ್ಕಾ ಎಕ್ಸ್ಕ್ಲೂಸಿವ್ ಸುದ್ದಿ. ಎಕ್ಸ್ಕ್ಲೂಸಿವ್ ಸುದ್ದಿ ಅಂದರೆ ಅದು ಫೋಕಸ್ ಟಿವಿ. ದೆಹಲಿಯಲ್ಲಿ ಡಿಕೆ ಶಿವಕುಮಾರ್ ಪಗಡೆ ಆಟ ಆಡ್ತಿದ್ದಾರೆ. ಹೌದು, ಅವರೇ ಹೇಳ್ತಾ ಇರ್ತಾರೆ ಅವಾಗ ಅವಾಗ, ನಾನು ಚೆಸ್ ಆಡ್ತೀನಿ, ನಾನು ಚೆಸ್ ಪ್ಲೇಯರ್, ರಾಜಕಾರಣದ ಚೆಸ್ ಅನ್ನ ತುಂಬ ಚೆನ್ನಾಗಿ ನಾನು ಆಡ್ತೀನಿ ಅಂತ. ಈಗ ದೆಹಲಿಯಲ್ಲಿ ಅದೇ ಆಟವನ್ನು ಡಿಕೆ ಶಿವಕುಮಾರ್ ಆಡ್ತಾ ಇದ್ದಾರೆ. ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಆದ್ರೂ ಅಷ್ಟೇ, ಭೇಟಿ ಆಗದಿದ್ರು ಅಷ್ಟೇ ಅನ್ನುವಂಥ ತೀರ್ಮಾನಕ್ಕೆ ಡಿಕೆ ಶಿವಕುಮಾರ್ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಕೈನ ಶಿಸ್ತಿನ ಸಿಪಾಯಿ, ಕಾಂಗ್ರೆಸ್ ಹೈಕಮಾಂಡ್ನ ಮೆಚ್ಚಿನ ಹುಡುಗ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಹೈಕಮಾಂಡ್ಗೆ ಸಡ್ಡು ಹೊಡೆಯುವಂಥ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ನಾಯಕರು ಭೇಟಿಯಾದರೂ ಅಷ್ಟೇ, ಭೇಟಿ ಆಗದಿದ್ರು ಅಷ್ಟೇ, ಬಿಜೆಪಿ ನಾಯಕರ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ನನಗೆ, ಬಿಜೆಪಿ ನಾಯಕರನ್ನ ಭೇಟಿ ಆಗ್ತೀನಿ ಅಷ್ಟೇ, ವಾಪಸ್ ಬೆಂಗಳೂರಿಗೆ ಹಾರ್ತೀನಿ ಅನ್ನುವಂಥ ಮಾತನ್ನ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಒಟ್ನಲ್ಲಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಇರುವಂತಹ ಹಾದಿಯನ್ನ ಸುಗಮಗೊಳಿಸ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನ ಒಂದು ಬಣ ಡಿಕೆ ಶಿವಕುಮಾರ್ ವಿರುದ್ಧ ಏನು ಕತ್ತಿ ಮಸಿತಾ ಇತ್ತಲ್ಲ, ಆ ಕತ್ತಿಗಳನ್ನ ಮಸೆದು ಈಗ ಮತ್ತೆ ತುಕ್ಕು ಹಿಡಿಯೋ ತರ ಇಡುವಂತ ಪರಿಸ್ಥಿತಿ ಕಾಂಗ್ರೆಸ್ನ ಭಿನ್ನ ನಾಯಕರಿಗೆ ಬಂದಿದೆ, ಮತ್ತೊಂದು ಬಣದ ನಾಯಕರಿಗೆ ಬಂದಿದೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕಂದ್ರೆ ಸಿಎಂ ಸಿದ್ದರಾಮಯ್ಯನವರ ಬಣದ ನಾಯಕರಿಗೆ ಬಂದಿದೆ. ಹೌದು, ಸಿಎಂ ಸಿದ್ದರಾಮಯ್ಯ ಬಣದ ನಾಯಕರು, ಸಚಿವರು ಒಬ್ಬೊಬ್ಬರಾಗಿ ದೆಹಲಿಗೆ ಹೋಗಿ ಡಿಕೆ ಶಿವಕುಮಾರ್ ವಿರುದ್ಧ ಏನೇನು ದೂರುಗಳನ್ನು ಕೊಟ್ಟು ಬಂದರು, ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ ಮಾತ್ರ ಇರಲಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂತ ಏನು ಒತ್ತಾಯವನ್ನ ಮಾಡಿ ಬಂದರು, ಒತ್ತಡವನ್ನು ಹಾಕಿ ಬಂದರು, ಫುಲ್ ಅಲರ್ಟ್ ಆಗಿರೋ DCM DK Shivakumar ಕಾಂಗ್ರೆಸ್ನಿಂದ ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹಠ ತೊಟ್ಟರೆ 2 ದಿನದಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ, ಇದು ಒಂದು ರಾತ್ರಿಯಲ್ಲಿ ತೀರ್ಮಾನ ಆಗುವಂಥ ವಿಷಯ, ಒಂದು ರಾತ್ರಿ ಸಾಕು ನನಗೆ, only one night is enough ಅನ್ನುವಂಥ ಮಾತನ್ನ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಹಾಗಾದರೆ ಯಾವುದು ಆ ರಾತ್ರಿ? ಆ ರಾತ್ರಿ ಯಾವಾಗ ಬರುತ್ತೆ? ಆ ರಾತ್ರಿಯ ದಿನ ಏನೇನಾಗುತ್ತೆ?
ನಿನ್ನೆ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರು, ನನಗೆ ಕೇಂದ್ರ ಬಿಜೆಪಿ ನಾಯಕರ ಜಲ ಸಂಪನ್ಮೂಲ ಸಚಿವರ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಕಾಂಗ್ರೆಸ್ ನಾಯಕರ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ. ಸಿಕ್ಕರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತೀನಿ, ಅಪಾಯಿಂಟ್ಮೆಂಟ್ ಸಿಕ್ಕರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಆಗ್ತೀನಿ, ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂದರೆ ನನಗೆ ಜಗ್ಗಿ ವಾಸುದೇವ್ ಅವರು ಶಿವರಾತ್ರಿಗೆ ಕರೆದಿದ್ದಾರೆ, ಇಶಾ ಫೌಂಡೇಶನ್ನಲ್ಲಿ ಶಿವರಾತ್ರಿಯನ್ನು ಆಚರಿಸಬೇಕು, ನಾನು ಬರ್ತೀನಿ ಅನ್ನುವಂಥ ಮಾತನ್ನು ನಿನ್ನೆ ಹೇಳಿದರು. ಅದರರ್ಥ ಏನು ಹಾಗಾದರೆ? ಬಿಜೆಪಿ ನಾಯಕರು ಡಿಕೆ ಶಿವಕುಮಾರ್ ಅವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ನಾಯಕರು ಇನ್ನೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಕಾಂಗ್ರೆಸ್ ನಾಯಕರ ಅಪಾಯಿಂಟ್ಮೆಂಟನ್ನು ಡಿಕೆ ಶಿವಕುಮಾರ್ ಕೇಳೇ ಇಲ್ಲ. ಡಿಕೆ ಶಿವಕುಮಾರ್ ದಿಲ್ಲಿಗೆ ಬರ್ತಿದ್ದೀನಿ ಸ್ವಾಮಿ, ನಿಮ್ಮನ್ನು ಮೀಟ್ ಆಗಬೇಕು ಅಂದರೆ ಹೈಕಮಾಂಡ್ ನಾಯಕರು ಯಾರು ಅಪಾಯಿಂಟ್ಮೆಂಟ್ ಕೊಡಲ್ವಾ? ಹಾಗಾದರೆ ಅಪಾಯಿಂಟ್ಮೆಂಟ್ ಕೊಡ್ತೀನಿ ಅಂತ ಅವರು ತಯಾರಿದ್ರು ಇವ್ರು ಕೇಳಿಲ್ಲ. ಇವರಿಗೆ ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗುವಂತಹ ಉಮೇದು ಇಲ್ಲ. ಯಾಕಂದ್ರೆ ಇವರ ಅಂದ್ರೆ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಏನು ದೂರುಗಳನ್ನು ಕೊಟ್ರಲ್ಲ ಈ ಹಿಂದೆ ಕಾಂಗ್ರೆಸ್ನ ಮತ್ತೊಂದು ಬಣದ ನಾಯಕರು ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಕೆಎನ್ ರಾಜಣ್ಣ ಆಗಿರಬಹುದು, ಡಾಕ್ಟರ್ ಪರಮೇಶ್ವರ್ ಆಗಿರಬಹುದು, MB Patil ಅವರಾಗಿರ್ಬೋದು, ಭೈರತಿ ಸುರೇಶ್ ಆಗಿರ್ಬೋದು, HC Mahadevappa ಆಗಿರ್ಬೋದು, BZ Zameer Ahmed Khan ಆಗಿರ್ಬೋದು, ಇವರೆಲ್ಲ ಏನು ಡಿಕೆ ಶಿವಕುಮಾರ್ ವಿರುದ್ಧ ಮಾತಾಡ್ತಾ ಇದ್ರು, ಸಿಎಂ ಪರವಾಗಿ ಮಾತಾಡ್ತಾ ಇದ್ರು. ಸಿಎಂ 2.5 ವರ್ಷಕ್ಕೆ ಇಳಿಬೇಕು, ಡಿಕೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಬೇಕು ಅನ್ನುವ ಮಾತುಗಳು ಬಂದಾಗ ಅವರು ವರ್ತಿಸಿದ ರೀತಿಗಳು, ಅವರು ಮಾತನಾಡಿರೋ ಮಾತುಗಳು, ನೀಡಿರೋ ಹೇಳಿಕೆಗಳು, ಈ ಯಾವುದಕ್ಕೂ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಯಾರ ಬಾಯಿಗೂ ಹೊಲಿಗೆಯನ್ನು ಹಾಕಿಲ್ಲ, ಯಾರಿಗೂ ಮೂಗುದಾರವನ್ನು ಹಾಕಿಲ್ಲ, ಯಾರ ಬಾಯಿಯನ್ನು ಮುಚ್ಚಿಸಿಲ್ಲ. ಈ ರೀತಿ ಮಾತನಾಡಬೇಡಿ ಅಂತ ಯಾವುದೇ ರೀತಿಯ ಸೂಚನೆಯನ್ನು ಕೊಟ್ಟಿಲ್ಲ, ಎಚ್ಚರಿಕೆಯನ್ನು ನೀಡಿಲ್ಲ. ಇದರಿಂದ ಡಿಕೆ ಶಿವಕುಮಾರ್ ಮುನ್ಸಿಕೊಂಡಿದ್ದಾರಾ ಅನ್ನುವಂಥ ಮಾಹಿತಿ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿಲ್ಲಿಯಲ್ಲಿರುವ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಿಲ್ಲ ಅನ್ನುವಂಥ ಮಾಹಿತಿ. ಅಲ್ಲದೆ ಬಿಜೆಪಿಯ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಮುಂದೆ ನವೆಂಬರ್ 21ಕ್ಕೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ನಿಮ್ಮ ಫೋಕಸ್ ಟಿವಿ ಏನು ಈಗಾಗಲೇ ಬ್ರೇಕ್ ಮಾಡಿತ್ತು. ಇದಕ್ಕೆ ಪೂರಕವಾಗಿ ಡಿಕೆ ಶಿವಕುಮಾರ್ ಮುಂದಿನ ಮಾತುಕತೆಯ ಒಂದು ನೋಟದಲ್ಲಿದ್ದಾರೆ. ಮುಂದಿನ ಮಾತುಕತೆ ಯಾವ ರೀತಿ ಆಗುತ್ತೆ, ಡಿಕೆ ಶಿವಕುಮಾರ್ ಬಿಜೆಪಿಗೆ ಬರಬೇಕು ಅಂದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿದೆ, ಡಿಕೆ ಶಿವಕುಮಾರ್ ಅವರ ಮನದಾಳದಲ್ಲಿ ಏನಿದೆ, ಡಿಕೆ ಶಿವಕುಮಾರ್ ಯಾವ ರೀತಿಯ ಟರ್ಮ್ಸ್ ಕಂಡೀಷನ್ನ ಬಿಜೆಪಿ ಎದುರಿಗಿಡ್ತಾರೆ, ಈ ಒಂದು ಕುತೂಹಲ ಈಗ ದೆಹಲಿಯಲ್ಲಿ ಮನೆ ಮಾಡಿದೆ. ವೀಕ್ಷಕರೇ, ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಿಂದ ಹೊರ ಹೋಗೋದು ಅಷ್ಟು ಸುಲಭನಾ ಅನ್ನುವ ಮಾತಿದೆ. ಯಾಕಂದ್ರೆ ಡಿಕೆ ಶಿವಕುಮಾರ್ಗೂ ಗಾಂಧಿ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಇದೆ. ಇದು ಇಂದು ನೆನ್ನೆಯದಲ್ಲ, ಇದು ರಾಜೀವ್ ಗಾಂಧಿಯವರ ಕಾಲದಿಂದನೂ ಕೂಡ ಡಿಕೆ ಶಿವಕುಮಾರ್ ಗಾಂಧಿ ಪರಿವಾರಕ್ಕೆ ಹತ್ತಿರದಲ್ಲಿದ್ದವರು, ಕಾಂಗ್ರೆಸ್ನ ಹೈಕಮಾಂಡ್ಗೆ ನಿಕಟವಾದ ಸಂಪರ್ಕದಲ್ಲಿದ್ದವರು. ಯಾವಾಗ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಬರ್ತಾರೆ, ಮೊದಲ ಅವಧಿ 2013-18ರಿಂದ ಮುಖ್ಯಮಂತ್ರಿ ಆಗ್ತಾರೆ. ಆ ಸಮಯದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಸಂಪುಟದಿಂದ ಹೊರಗಿಟ್ಟು ಸಂಪುಟ ರಚನೆ ಮಾಡ್ತಾರೆ ಸಿದ್ದರಾಮಯ್ಯನವರು. ಆ ಸಮಯದಲ್ಲಿ ಅಸೆಂಬ್ಲಿಗೆ ಕಾಲಿಟ್ಟಿರಲ್ಲ ಡಿಕೆ ಶಿವಕುಮಾರ್, ಶಾಸಕ ಸ್ಥಾನದ ಪ್ರಮಾಣ ವಚನವನ್ನು ಸ್ವೀಕರಿಸಿರಲಿಲ್ಲ ಇದೇ ಡಿಕೆ ಶಿವಕುಮಾರ್. ಆಗ ರಾಹುಲ್ ಗಾಂಧಿ ಅವರು ಮಧ್ಯಪ್ರವೇಶ ಮಾಡಿ ಇಂಗ್ಲೆಂಡ್ನಲ್ಲಿ ಡಿಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿ ಅಲ್ಲಿಂದ ಸೂಚನೆಯನ್ನು ಕೊಡ್ತಾರೆ ಸಿದ್ದರಾಮಯ್ಯನವರಿಗೆ, ನಿಮ್ಮ ಕ್ಯಾಬಿನೆಟ್ಗೆ ಡಿಕೆ ಶಿವಕುಮಾರ್ ಅವ್ರನ್ನ ತಗೊಳ್ಳಿ ಅಂತ. ಆಗ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವ್ರನ್ನ ಕ್ಯಾಬಿನೆಟ್ಗೆ ತಗೊಳ್ತಾರೆ. ಆವಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಡಿಕೆ ಶಿವಕುಮಾರ್ ತಾಕತ್ತೇನು ಅನ್ನೋದನ್ನು ಡಿಕೆ ಶಿವಕುಮಾರ್ ತೋರಿಸಿದ್ರು. ಆದರೆ ಮುಂದುವರೆದಂತೆ ಅಧಿಕಾರದ ಒಂದು ಕೇಂದ್ರಗಳು, ಪವರ್ ಪಾಯಿಂಟ್ ಅಂತ ಹೇಳ್ತೀವಿ, ಒಂದು ಡಿಕೆ ಶಿವಕುಮಾರ್ ಮತ್ತೊಂದು ಸಿದ್ದರಾಮಯ್ಯನವರು. ಇವರಿಬ್ಬರ ಮಧ್ಯೆ ಪವರ್ ಪಾಯಿಂಟ್ ಶೇರಿಂಗ್ ಆಗ್ತಾ ಇದೆ. ಕೆಲವು ಶಾಸಕರು ಕೆಲವು ಸಚಿವರು ಸಿದ್ದರಾಮಯ್ಯನವರ ಹಿಂದೆ ಇದ್ದರೆ, ಕೆಲವು ಶಾಸಕರು ಕೆಲವು ಸಚಿವರು ಡಿಕೆ ಶಿವಕುಮಾರ್ ಹಿಂದಿದ್ದಾರೆ. ಡಿಕೆ ಶಿವಕುಮಾರ್ ತನ್ನ ಪ್ರಮುಖ ಎದುರಾಳಿ ಅನ್ನೋದು ಸಿಎಂ ಸಿದ್ದರಾಮಯ್ಯನವ್ರಿಗೂ ಗೊತ್ತು. ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಹೆಚ್ಚು ಬೆಳೆಯದಂತೆ ಏನೇನು ತಂತ್ರಗಳನ್ನು ಮಾಡಬೇಕು ಆ ತಂತ್ರಗಳು ತೆರೆಮರೆಯಲ್ಲಿ ನಡೀತಾನೆ ಇದೆ. ಸಿದ್ದರಾಮಯ್ಯನವರಿಗೆ ಪರಮಾಪ್ತ ಅನ್ನುವಂಥ ಸಚಿವರು ಹೈಕಮಾಂಡ್ಗೆ ಹೋಗಿ ಡಿಕೆ ಶಿವಕುಮಾರ್ ವಿರುದ್ಧ ತಮ್ಮದೇ ಆದಂಥ ಒಂದು ಚಾರ್ಜ್ ಶೀಟ್, ಆರೋಪ ಪಟ್ಟಿಯನ್ನು ಸಲ್ಲಿಸಿ ಬಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಯಾಕೆ ಮುಂದುವರಿಬಾರದು ಅನ್ನೋದಕ್ಕೆ ಕಾರಣಗಳನ್ನು ಕೊಟ್ಟು ಬಂದಿದ್ದಾರೆ. ಆದರೆ ಆ ಕಾರಣಗಳಿಗೆ ಅನುಗುಣವಾಗಿ, ಆ ಕಾರಣಗಳನ್ನು ಪರಿಗಣಿಸಿ ಹೈಕಮಾಂಡ್ ಎಲ್ಲಿಯೂ ಕೂಡ ಡಿಕೆ ಶಿವಕುಮಾರ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಲ್ಲ. ಈಗ ಬಿಜೆಪಿಯ ಪರವಾಗಿ ಡಿಕೆ ಶಿವಕುಮಾರ್ ಏನು ಓಡಾಡ್ತಿದ್ದಾರೆ, ನೋಡ್ತಿದ್ದಾರೆ. ಬಿಜೆಪಿ ಇವರಿಗೆ ರೆಡ್ ಕಾರ್ಪೆಟ್ ಹಾಸಿದೆ, ಬಿಜೆಪಿ ಇವರಿಗೆ ರತ್ನ ಕಂಬಳಿಯನ್ನು ಹಾಸಿ ಬನ್ನಿ ಬಿಜೆಪಿಗೆ ಅಂತ ಸ್ವಾಗತವನ್ನು ಕೋರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಎಲ್ಲ ಚರ್ಚೆಗಳು ಮುನ್ನೆಲೆಗೆ ಬಂದಿದ್ದಾವೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ತಂತ್ರವನ್ನ ಬದಲಿಸಿ ಸಿದ್ದರಾಮಯ್ಯನವ್ರಿಗೆ ಸಪೋರ್ಟ್ ಮಾಡ್ತಾರಾ, ಅಥವಾ ಡಿಕೆ ಶಿವಕುಮಾರ್ ಪಕ್ಷದಿಂದ ಹೋದ್ರೆ ಹೋಗ್ಲಿ, ಕಾಂಗ್ರೆಸ್ನಲ್ಲಿ ನನಗೆ ಯಾರು ಎದುರಾಳಿ ಉಳಿಯಲ್ಲ, ಮುಂದೆ ನಮ್ಮದೇ ತಂಡವನ್ನ ಕಾಂಗ್ರೆಸ್ನಲ್ಲಿ ಕಟ್ಟುವುದು ಅನ್ನುವಂಥ ತೀರ್ಮಾನಕ್ಕೆ ಸಿದ್ದರಾಮಯ್ಯನವರು ಬರ್ತಾರಾ ಹಾಗಾದ್ರೆ? ಅಥವಾ ಹೈಕಮಾಂಡ್ ಅಷ್ಟು ಸುಲಭವಾಗಿ ಡಿಕೆ ಶಿವಕುಮಾರ್ ಅವರನ್ನ ಕಾಂಗ್ರೆಸ್ನಿಂದ ಬಿಟ್ಕೊಟ್ಬಿಡುತ್ತಾ? ಒಟ್ಟಿನಲ್ಲಿ ನವೆಂಬರ್ 21ಕ್ಕೆ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹಠ ತೊಟ್ಟಿರುವಂಥ ಡಿಕೆ ಶಿವಕುಮಾರ್ ಅವರಿಗೆ ಒಂದೇ ಒಂದು ರಾತ್ರಿ ಸಾಕಂತೆ ತೀರ್ಮಾನ ಮಾಡಲಿಕ್ಕೆ. ಅವರೇ ಹೇಳಿರೋ ಥರ ಒಂದೇ ಒಂದು ರಾತ್ರಿ ಸಾಕು, ಆ ತೀರ್ಮಾನವನ್ನು ಮಾಡ್ತೀನಿ ಅಂತ. ಈ ಎಲ್ಲ ಬೆಳವಣಿಗೆಯನ್ನು ಗಮನಿಸಿದ್ರೆ ಡಿಕೆ ಶಿವಕುಮಾರ್ ಬಿಜೆಪಿ ನಾಯಕರ ಜೊತೆ ಚರ್ಚೆಗಳನ್ನು ಮಾಡಿದ್ದಾರೆ, ಚರ್ಚೆಗಳ ಮುಗಿದಿವೆ, ಇನ್ನೇನಿದ್ರು ಇಂಪ್ಲಿಮೆಂಟೇಷನ್ ಮಾತ್ರ ಬಾಕಿ ಇದೆ, ಕಾರ್ಯರೂಪಕ್ಕೆ ತರೋದು ಮಾತ್ರ ಬಾಕಿ ಇದೆ. ಡಿಕೆ ಶಿವಕುಮಾರ್ ಬಿಜೆಪಿಗೆ ಸೇರ್ತಾರೆ, ನವೆಂಬರ್ 21ರಂದು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಒಂದು ವಾದ. ಆದರೆ ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅಂದ್ರೆ ಅಧಿಕಾರ ಹಸ್ತಾಂತರದ ಒಪ್ಪಂದ ಏನಾಗಿದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ರು, ಆ ಪ್ರಕಾರ ನವೆಂಬರ್ 20ಕ್ಕೆ ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವ್ರಿಗೆ ಬಿಟ್ಟು ಕೊಡ್ತಾರಾ? ಇದಷ್ಟೇ ಈಗಿರುವಂತಹ ಕುತೂಹಲ.
ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ,
ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ತಾ ಇದೀವಲ್ಲ.
ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ.
ಹೈಕಮಾಂಡ್ ಅವರು ನಿಮ್ಗೆ ನಾಯಕತ್ವ ಕೊಟ್ರೆ ನಿಮ್ ನಾಯಕತ್ವದಲ್ಲೂ ನಾವು ಮಾಡ್ತೀವಿ ಚುನಾವಣೆ.
ಮಹಾಕುಂಭ ಮೇಳಕ್ಕೆ ಹೋಗ್ತಾರೆ ಡಿಕೆ ಶಿವಕುಮಾರ್, ಮಹಾಕುಂಭ ಮೇಳದಲ್ಲಿ ಸ್ನಾನವನ್ನ ಮಾಡ್ತಾರೆ. ಅದು ಒಂದು ಗಮನಿಸಿ ವೀಕ್ಷಕರೇ, ಅದರ ಹಿಂದಿನ ದಿನ ಹೇಳಿರ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಏನು ಮಹಾಕುಂಭ ಮೇಳದಲ್ಲಿ ಸ್ನಾನ ಮಾಡಿಬಿಟ್ರೆ ಪಾಪಗಳೆಲ್ಲ ಪರಿಹಾರ ಆಗ್ಬಿಡ್ತಾವ, ಬಡತನ ನಿರ್ಮೂಲನೆ ಆಗ್ಬಿಡ್ತಾ ಅನ್ನುವಂಥ ಮಾತನ್ನು AICC ಅಧ್ಯಕ್ಷರು ಹೇಳಿರ್ತಾರೆ. KPCC ಅಧ್ಯಕ್ಷರು ಮಾರನೇ ದಿನ ಹೋಗಿ ಸ್ನಾನ ಮಾಡ್ತಾರೆ. ಏನಿದ್ರ ಅರ್ಥ? ಸ್ನಾನ ಮಾಡಿ UP ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಜೊತೆ ಚರ್ಚೆ ಮಾಡ್ತಾರೆ. ಆ ಚರ್ಚೆಯ ಅಂಶಗಳು ಅಷ್ಟು ಬಹಿರಂಗಗೊಂಡಿಲ್ಲ, ಚರ್ಚೆಯಾಗಿರುವಂತಹ ಮಾಹಿತಿಯು ಕೂಡ ಸ್ಪಷ್ಟವಾಗಿ ಹೊರಬಿದ್ದಿಲ್ಲ. ಆದರೆ ಭೇಟಿಯಾಗಿ ಮಾತನಾಡಿರೋದು ನಿಜ ಅಂತಿವೆ ಡಿಕೆ ಶಿವಕುಮಾರ್ ಅವರ ಮೂಲಗಳು. ಅದ ನಂತರ ದೆಹಲಿಗೆ ಹೋಗ್ತಾರೆ, ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗ್ತಾರೆ, ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾರೆ. ಇದ್ಯಾವುದು ಕೂಡ ಅವರ TPಯಲ್ಲಿ ಇರಲಿಲ್ಲ, ಇದ್ಯಾವುದು ಕೂಡ ಅಧಿಕೃತ ಕಾರ್ಯಕ್ರಮಗಳಾಗಿರಲಿಲ್ಲ, ಇದ್ಯಾವುದು ಕೂಡ ಪಕ್ಷ ಅಥವಾ ಸರ್ಕಾರದ ಪರವಾದ ಕಾರ್ಯಕ್ರಮಗಳಾಗಿರ್ಲಿಲ್ವಾ? ಇದೇನಿದ್ರೂ ಸಂಪೂರ್ಣವಾಗಿ ವೈಯಕ್ತಿಕ ವಿಚಾರವಾಗಿತ್ತು. ಇದರ ನಂತರ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, BJP ಮಂತ್ರಿಗಳ ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಹಾಗಾಗಿ ನಾನು ದಿಲ್ಲಿಗೆ ಹೋಗ್ತೀನಿ, ನಾನು ವಾಪಸ್ ಬರಬೇಕು. ಸದ್ಗುರು ಯಾರು, ಜಗ್ಗಿ ವಾಸುದೇವ್ ಅವರ ಶಿವರಾತ್ರಿ ಕಾರ್ಯಕ್ರಮಕ್ಕೆ ನಂಗೆ ಇನ್ವೈಟ್ ಮಾಡಿದ್ದಾರೆ. ಅಂದರೆ ಅದರ ಅರ್ಥ ನಾನು ಹೋಗೋದು ಪಕ್ಕ, ಅಲ್ಲಿ BJP ನಾಯಕರನ್ನು ಭೇಟಿಯಾಗೋದು ಪಕ್ಕ, ಕಾಂಗ್ರೆಸ್ ನಾಯಕರದ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಅವ್ರ ಅಪಾಯಿಂಟ್ಮೆಂಟ್ ಸಿಗಲಿ ಅಂತ ನಾನೇನು ಕಾಯಲ್ಲ, ಯಾಕಂದರೆ ನಾನು ವಾಪಸ್ ಬರೋದು ಪಕ್ಕ ನಿಗದಿಯಾಗಿದೆ. ಹಾಗಾದರೆ ಏನಿದ್ರ ಅರ್ಥ? DK Shivakumar ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ನನ್ನನ್ನು ಕರೆಸಿ ಮಾತನಾಡಲಿ, ತನ್ನ ಅಪಾಯಿಂಟ್ಮೆಂಟ್ ಕೊಡಲಿ ಅನ್ನುವಂಥ ಯಾವುದೇ ರೀತಿಯ ಆಶಾಭಾವನೆಯನ್ನು ಇಟ್ಕೊಂಡಿಲ್ಲ. ಅವರು ತೀರ್ಮಾನಕ್ಕೆ ಬಂದಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬೇಕಂದರೆ ನಾನು ಉಳಿಸ್ಕೊಳ್ಳುತ್ತೆ, ಇಲ್ಲ ಅಂದರೆ ನನಗೆ ಯಾರು ಮರ್ಯಾದೆ ಕೊಡ್ತಾರೋ ನಾನು ಅವ್ರ ಜೊತೆಗಿರ್ತೀನಿ, ಇನ್ನೆಷ್ಟು ದಿನ ಅಂತ ಈ ಅನ್ಯಾಯ ಅವಮಾನವನ್ನು ಸಹಿಸೋದು ಸ್ವಾಮಿ ಅನ್ನುವಂತಹ ಒಂದು ಮನಸ್ಥಿತಿಗೆ DK Shivakumar ಬಂದಿದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಿಂದ ಆಗ್ತಾರೋ BJಪಿಯಿಂದ ಆಗ್ತಾರೋ, DK Shivakumar November 21ರಂದು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋದು ಮಾತ್ರ ಪಕ್ಕ.
ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ,
ಸಾಮೂಹಿಕ ನಾಯಕತ್ವದಲ್ಲೇ ಹೋಗ್ತಾ ಇದೀವಲ್ಲ,
ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ.
ಹೈಕಮಾಂಡ್ ಅವರು ನಿಮ್ಗೆ ನಾಯಕತ್ವ ಕೊಟ್ರೆ ನಿಮ್ ನಾಯಕತ್ವದಲ್ಲೂ ನಾವು ಮಾಡ್ತೀವಿ ಚುನಾವಣೆ.